ಆಘಾತಕಾರಿ ದಾಳಿ, ಭಾರತದ ತಿರುಗೇಟು ನೀಡಿದೆ ರಾತ್ರೋರಾತ್ರಿ. ಹೌದು, ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ಸೇನೆಯ OperationSindhoor ನಡೆದಿದೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ಸಂಭವಿಸಿದ ಅಮಾನವೀಯ ದುರಂತ ದೇಶದ ಮನಸ್ಸುಗಳನ್ನ ತಲ್ಲಣಗೊಳಿಸಿತ್ತು. ನಿನ್ನ ಧರ್ಮ ಯಾವುದು ಎಂಬುದನ್ನ ಕೇಳಿ ಉಗ್ರರು ಇಪ್ಪತ್ತಾರು ಮಂದಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ್ದು ದೇಶವ್ಯಾಪಿ ಆಕ್ರೋಶ ಹುಟ್ಟಾಕಿತ್ತು. ಈ ಘಟನೆಯ ಪ್ರತೀಕಾರವಾಗಿ ಭಾರತ ಕಳೆದ ರಾತ್ರಿ ಪಾಕಿಸ್ತಾನ ಮತ್ತು ಪಿಒಕೆನಲ್ಲಿ ಒಟ್ಟು ಒಂಬತ್ತು ಉಗ್ರ ನೆಲೆಗಳ ಮೇಲೆ ಅಪ್ರತೀಕ್ಷಿತ ದಾಳಿಯನ್ನು ನಡೆಸಿದೆ. ಈ ಕಾರ್ಯಾಚರಣೆಗೆ OperationSindhoor ಎಂಬ ಹೆಸರನ್ನು ಕೂಡ ಇಡಲಾಗಿದೆ. ಭಾರತೀಯ ಸೇನೆ ಮತ್ತು ವಾಯುಪಡೆ ಮಧ್ಯರಾತ್ರಿಯ ಹೊತ್ತಿಗೆ ಕಾರ್ಯಾಚರಣೆಯನ್ನ ಆರಂಭಿಸಿದ್ದು ಪಾಕಿಸ್ತಾನ ತೀವ್ರ ಭೀತಿಗೆ ಒಳಗಾಗಿದೆ. ಪ್ರಾಥಮಿಕ ವರದಿಗಳ ಪ್ರಕಾರ ಕನಿಷ್ಠ ಐವತ್ತರಿಂದ ಅರವತ್ತು ಉಗ್ರರು ಮೃತಪಟ್ಟಿದ್ದಾರೆ. ಪಾಕಿಸ್ತಾನ ಈ ದಾಳಿಗೆ ಪ್ರತಿಕ್ರಿಯಿಸುತ್ತಾ ತಮ್ಮ ನೆಲೆಗಳನ್ನ ಗುರಿಯಾಗಿಸುವುದನ್ನ ಖಚಿತಪಡಿಸಿದ್ದು, ದಾಳಿ ಭಾರಿ ನಷ್ಟವನ್ನುಂಟು ಮಾಡಿದೆ ಎಂದು ತಿಳಿಸಿದೆ. ಇನ್ನು ಭಾರತದ ರಕ್ಷಣಾ ಇಲಾಖೆ ಬಿಡುಗಡೆ ಮಾಡಿದ ಅಧಿಕೃತ ಹೇಳಿಕೆಯಲ್ಲಿ ಈ ದಾಳಿ ಉಗ್ರರ ಅಡಗುತಾಣಗಳನ್ನ ಮಾತ್ರ ಗುರಿಯಾಗಿಸಿಕೊಳ್ಳುವುದೆಂದು ಸ್ಪಷ್ಟಪಡಿಸಲಾಗಿದೆ. ಇದು ಯುದ್ಧ ಪ್ರೇರಿತ ಅಲ್ಲ, ನ್ಯಾಯಕ್ಕಾಗಿ ನಡೆದ ಕ್ರಮ ಎಂದು ಭಾರತೀಯ ಸೇನೆ ತನ್ನ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದೆ. ಹಿಂದಿನ ದಾಳಿಯಲ್ಲಿ ಕುಂಕುಮ ಅಳಿಸಿ ಹಾಕಲಾದ ಹಿಂದೂ ಮಹಿಳೆಯರ ಕಣ್ಣೀರು ಇಂದು ಭಾರತೀಯ ಸೇನೆಯ ಶಕ್ತಿಯ ರೂಪದಲ್ಲಿ ಪಾಕಿಸ್ತಾನಗಳ ನೆಲೆಗಳ ಮೇಲೆ ಸುರಿದಿದೆ. ಅದುವೇ OperationSindhoor. ಭಾರತೀಯರ ಭಾವನೆಗಳ ಪ್ರತೀಕಾರ ಮಾತ್ರವಲ್ಲ, ಭದ್ರತೆಗಾಗಿ ತೀರ್ಮಾನಿಸಿ ಇಟ್ಟಂತಹ ಹೆಜ್ಜೆ ಇದಾಗಿದೆ. ಪಾಕಿಸ್ತಾನಕ್ಕೆ ಇದು ಕೇವಲ ಸರಳ ಎಚ್ಚರಿಕೆಯಲ್ಲ, ಇದು ಭಾರತ ನೀಡಿದ ಘೋಷಿತ ತಿರುಗೇಟಾಗಿದೆ.
वो बाहर लो बाहर। ये बीड़ी से काढू अरे बाहर जा।
अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर, अल्लाहु अकबर, अल्लाहु अकबर।